ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ತಮಿಳುನಾಡಲ್ಲಿ ಮುಖ್ಯಮಂತ್ರಿ ಸ್ಟಾಲಿನ್ ಮತ್ತು ಅವರ ಕುಲಪುತ್ರ D C M Udhayanidhi Stalin ಇಬ್ಬರು ಸೇರಿಕೊಂಡು ಸನಾತನ ಧರ್ಮ ಸರಿ ಇಲ್ಲ, ಅದನ್ನು ಇಲ್ಲದ ಹಾಗೆ ಮಾಡಬೇಕು ಅನ್ನೋದನ್ನು ಹೇಳ್ತಾನೆ ಇರ್ತಾರೆ. ಅದೇ ತಮಿಳುನಾಡಿಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ Yogi Adityanath ಅವರು ಬಂದರೆ ಹೇಗಿರುತ್ತೆ, ಈ ಅಪ್ಪ ಮಗನ ಕತೆ ಏನು ಅನ್ನೋದನ್ನು ಯೋಚನೆಯನ್ನ ಮಾಡ್ರಿ. ಮತ್ತೊಂದು ಕಡೆ ಮಹಾರಾಷ್ಟ್ರದಲ್ಲಿ devendra fadnavis ಮುಖ್ಯಮಂತ್ರಿ ಆಗಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತು. ಅವರ ಜೊತೆಗೆ ನಮ್ಮ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾದ ajit doval ಕೂಡ ಸೇರ್ಕೊಂಡ್ರೆ ಅಲ್ಲಿ ಕಾನೂನು ಸುವ್ಯವಸ್ಥೆ ಹೇಗಿರುತ್ತೆ ಅನ್ನೋದನ್ನ ಸುಮ್ಮನೆ ಅದನ್ನು ಯೋಚನೆ ಮಾಡಿ. ನಿಜ, ಈಗ ಅಂಥದ್ದೇ ಪ್ಲಾನ್ ಒಂದನ್ನ narendra modi ಮಾಡ್ತಾ ಇದ್ದಾರೆ. ಹಾಗಾದ್ರೆ ಏನಿದು ತಮಿಳುನಾಡಿಗೆ ಯೋಗಿ, ಮಹಾರಾಷ್ಟ್ರಕ್ಕೆ ದೋವಲ್? ಇದರಿಂದ tamilnadu ಮತ್ತು ಮಹಾರಾಷ್ಟ್ರದಲ್ಲಿ ಆಗೋದಾದ್ರೂ ಏನು? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, tamilnadu ರಾಜಕಾರಣ ಅಂದರೆ ನಮಗೆ ನೆನಪಾಗೋದು ಅಲ್ಲಿನ ದ್ರಾವಿಡ ಅನ್ನೋ ಹೆಸರಲ್ಲಿ ನಡೆಯೋ ಕುಲಗೆಟ್ಟ ರಾಜಕೀಯ. ಅದರಲ್ಲೂ ದ್ರಾವಿಡ ಅನ್ನೋದನ್ನ ಈ ತಮಿಳುನಾಡಿನ ಜನರ ಮನಸ್ಸಲ್ಲಿ ಅಲ್ಲಿನ ರಾಜಕಾರಣಿಗಳು ಹೇಗೆ ತುಂಬಿದ್ದಾರೆ ಅಂದರೆ ಅವರೆಲ್ಲ ಹಿಂದೂಗಳು ಅನ್ನೋದನ್ನೇ ಮರೆತು ಹೋಗಬೇಕು, ಆ ರೀತಿಯಾಗಿ ಮಾಡಿದ್ದಾರೆ. ಅದೇ ಆಧಾರದ ಮೇಲೆ ಅಲ್ಲಿನ ಚುನಾವಣೆಗಳು ಕೂಡ ನಡೆಯುತ್ತವೆ. ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಧರ್ಮದ ಹೆಸರಲ್ಲಿ ಹಿಂದೂಗಳನ್ನ ಜಾತಿ ಜಾತಿಯಾಗಿ ಒಡೆದು ರಾಜಕೀಯವನ್ನ ಬಹುತೇಕ ಪಕ್ಷಗಳು ಬಹಳಷ್ಟು ಅಯೋಗ್ಯ ರಾಜಕಾರಣಿಗಳು ಮಾಡ್ತಾ ಇರ್ತಾರೆ. ಅದನ್ನು ನಾವುಗಳು ಪ್ರತಿನಿತ್ಯ ನೋಡ್ತಾನೆ ಇದ್ದೀವಿ. ಆದರೆ ತಮಿಳುನಾಡಲ್ಲಿ ಅದೆಷ್ಟೇ ಹಿಂದುತ್ವ ಸನಾತನ ಧರ್ಮವನ್ನ ಹೀಯಾಳಿಸಿ ಬಾಯಿಗೆ ಬಂದ ಹಾಗೆ ಮಾತಾಡಿದ್ರು ಅಲ್ಲಿನ ಜನರೇ ಅಂದ್ರೆ ಹಿಂದೂಗಳೇ ಚಪ್ಪಾಳೆಯನ್ನ ತಟ್ತಾ ಇರ್ತಾರೆ. ಅವರಿಗೆ ನಾವೇ ಹಿಂದೂಗಳು ಅನ್ನೋದು ಮರೆತು ಹೋಗಿದ್ಯೋ, ಇಲ್ಲ ಅಂದ್ರೆ ಅವಿದ್ಯಾವಂತರು ಅನ್ನೋದನ್ನ ತೋರಿಸಿಕೊಳ್ತಾ ಇದ್ದಾರೋ ಗೊತ್ತಿಲ್ಲ. ಹಾಳಾಗಿ ಹೋಗ್ಲಿ, ಹಿಂದೂ ಧರ್ಮ ಮತ್ತೆ ಸನಾತನ ಧರ್ಮವೇ ಇವರಿಗೆ ಬೇಡ ಅನ್ನೋ ಸರ್ಕಾರಗಳು ಹಿಂದೂ ದೇವಸ್ಥಾನಗಳ ದುಡ್ಡಿನ ಮೇಲೆ ಕಣ್ಣನ್ನ ಇಟ್ಕೊಂಡು ಕಾಯ್ತಾ ಇರುತ್ತವೆ. ಅದೇ ದುಡ್ಡನ್ನ ನುಂಗಿ ನೀರನ್ನು ಕುಡಿತಾರೆ. ಹಿಂದುತ್ವ ಸನಾತನ ಎರಡು ಬೇಡ ಅನ್ನೋ ಸರ್ಕಾರಗಳಿಗೆ ಅದ್ಯಾಕ್ರಿ ಹಿಂದೂ ದೇವಸ್ಥಾನದ ದುಡ್ಡು, ದೇವಾಲಯಗಳ ಆಸ್ತಿಪಾಸ್ತಿ ಬೇಕು ಇವರಿಗೆ, ಅದನ್ನು ಬೇಡ ಅನ್ನೋದನ್ನ ಹೇಳಬೇಕು ತಾನೆ. ಆದರೆ ಹೇಳಲ್ಲ. ಯಾಕಂದ್ರೆ ಅವರಿಗೆಲ್ಲ ಹೇಸಿಗೆಯನ್ನು ತಿನ್ನೋಕೆ ಓಲೈಕೆಯನ್ನು ಮಾಡೋ ಮತಗಳು ಧರ್ಮಗಳಲ್ಲಿ ಒಂದು ನಯಾ ಪೈಸೆ ಕೂಡ ಇವರಿಗೆ ಸಿಗಲ್ಲ. ಅಲ್ಲಿಗೆ ಈ ಬಡ್ಡಿ ಮಕ್ಕಳು ಬದುಕ್ತಾ ಇರೋದು ಕೂಡ ಹಿಂದೂಗಳ ದುಡ್ಡಲ್ಲೇ. ಆದರೂ ಕೆಟ್ಟದಾಗಿ ಬಿಂಬಿಸೋದು ಕೂಡ ಇದನ್ನೇ. ಇರ್ಲಿ ಬಿಡಿ, ನಾಯಿಗಳು ಬೊಗಳಿದ್ರೆ ನಾಗಲೋಕ ಏನಾದರೂ ಹಾಳಾಗತ್ತಾ? ಇಲ್ವಲ್ಲ. ಈಗ ಅದೇ ತಮಿಳುನಾಡಿಗೆ ಹಿಂದುತ್ವದ ಪವರ್ ಬ್ರ್ಯಾಂಡ್ Yogi Adityanath ಬರ್ತಾ ಇದ್ದಾರೆ. ಮೊದಲೇ ತಮಿಳುನಾಡಲ್ಲಿ annamalai ಇದ್ರು. ಕೆಲವು ರಾಜಕೀಯ ಕಾರಣಗಳಿಗಾಗಿ ಅವರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ತಮಿಳುನಾಡಿನ ರಾಜಕಾರಣದಲ್ಲಿ annamalai ಇದ್ದೇ ಇರ್ತಾರೆ. ಈಗ ಅವರ ಜೊತೆಗೆ ಯೋಗಿ ಆದಿತ್ಯನಾಥ್ ಸೇರಿಕೊಳ್ತಾ ಇದ್ದಾರೆ. ಅದರಲ್ಲೂ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು madurai ಗೆ ಹೋಗ್ತಾ ಇದ್ದಾರೆ. ಜೊತೆಗೆ madurai ಮೀನಾಕ್ಷಿ ದೇವಸ್ಥಾನದ ಎದುರುಗಡೆ ಇರೋ ಬೃಹತ್ ವೇದಿಕೆಯಲ್ಲಿ ಪವಿತ್ರವಾದ ಧಾರ್ಮಿಕ ಕಾರ್ಯಕ್ರಮ ಸ್ಕಂದ ಕವಚಂ ಅನ್ನೋ ಸ್ತೋತ್ರವನ್ನ ಏಕಕಾಲಕ್ಕೆ ಐದು ಲಕ್ಷ ಜನರು ಪಠಣ ಮಾಡ್ತಾರೆ. ಭಗವಾನ್ ಕಾರ್ತಿಕೇಯ ದೇವರನ್ನ ತಮಿಳುನಾಡಲ್ಲಿ ಮುರುಗನ್ ಅಂತ ಕರೀತಾರೆ. ಅದೇ ಮುರುಗನ್ ತಮಿಳುನಾಡಿನ ಜನರ ಆರಾಧ್ಯ ದೈವ. ಅದೇ ತಮಿಳುನಾಡಿನ ಬಹಳಷ್ಟು ಜನರ ಕನಸು ಕೂಡ ದೊಡ್ಡದಾದ ಬೃಹತ್ ಮುರುಗನ್ ದೇವಾಲಯವನ್ನ ಮಾಡಬೇಕು ಅನ್ನೋ ಸಂಕಲ್ಪವನ್ನ ಮಾಡಿಕೊಂಡಿದ್ದಾರೆ. ಅದು ಕೂಡ madurai ನಲ್ಲೇ ನಡೆಯೋ ಕಾರ್ಯಕ್ರಮ. ಅದಕ್ಕೆ ಪೂರ್ವಭಾವಿಯಾಗಿ ಈ ಸ್ಕಂದ ಕವಚಂ ಅನ್ನೋ ಸ್ತೋತ್ರವನ್ನ ಈಗ ಪಠಣ ಮಾಡೋ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಹಾಗಾದ್ರೆ ಯಾರು ಪಾಲ್ಗೊಳ್ಳಬೇಕು ಅನ್ನೋದು ಬಂದಾಗ ಪ್ರಧಾನಿ narendra modi ಆಯ್ಕೆಯನ್ನ ಮಾಡಿದ್ದು ಯೋಗಿ ಆದಿತ್ಯನಾಥ್ ಅಲ್ಲ ರೀ. ಒಬ್ಬ ಮುಖ್ಯಮಂತ್ರಿ, ಹಿಂದೂ ಫೈರ್ ಬ್ರ್ಯಾಂಡ್, ಮಹಾನ್ ಸಂತ, ಇಷ್ಟೊಂದು ವ್ಯಕ್ತಿತ್ವ ಇರೋ ವ್ಯಕ್ತಿ ಇಂತಹ ಕಾರ್ಯಕ್ರಮಕ್ಕೆ ಹೋದ್ರೆ ಮುಂದಿನ ಚುನಾವಣೆಯಲ್ಲಿ ಅದು ಏನೆಲ್ಲ ಪರಿಣಾಮ ಬೀರುತ್ತೆ ಅನ್ನೋದನ್ನ ಯೋಚನೆಯನ್ನ ಮಾಡ್ರಿ. ಜೊತೆಗೆ ಯೋಗಿ ಇಲ್ಲಿಯವರೆಗೂ ಮಾಡಿರೋ ಚುನಾವಣಾ ರ್ಯಾಲಿಗಳು, BJP ಸ್ಟಾರ್ ಕ್ಯಾಂಪೇನರ್ ಆಗಿ ಹೋದ ಕಡೆ ಕೂಡ ಅವರು ಹೋದ ಕಡೆ ಎಲ್ಲ BJP ಅನ್ನೋದು ಜಯಬೇರಿಯನ್ನು ಬಾರಿಸಿರೋದು ನಮಗೆಲ್ಲ ಗೊತ್ತೇ ಇದೆ. ಅದರಲ್ಲೂ maharashtraದಲ್ಲಿ ಅವರ ಒಂದೇ ಒಂದು ಮಾತು ಇಡೀ maharashtraದ ಚುನಾವಣೆಯನ್ನ ಹೇಗೆಲ್ಲ ಬದಲಾವಣೆ ಮಾಡಿತ್ತು, ಅದೇಗೆ nda ಮಿತ್ರ ಪಕ್ಷಗಳು ಬಿಟ್ಟು ಬೇರೆಲ್ಲ ಪಕ್ಷಗಳು ಮಲಗಿಕೊಂಡಿದ್ವು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಈಗ ಅಂತಹ ಯೋಗಿ ಆದಿತ್ಯನಾಥ್ ತಮಿಳುನಾಡಿನ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿಗೆ ಅರ್ಥ ತಮಿಳುನಾಡಿನ ಚುನಾವಣೆಯಲ್ಲೂ ಯೋಗಿ ಅಖಾಡಕ್ಕೆ ಇಳಿತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಲ್ಲಿಗೆ ಎರಡೆರಡು ಫೈರ್ ಬ್ರ್ಯಾಂಡ್ಗಳು ಎರಡ್ ಸಾವಿರದ ಇಪ್ಪತ್ತಾರರ ಚುನಾವಣೆಗೆ tamilnadu ಅಖಾಡದಲ್ಲಿ ಇರುತ್ತವೆ ಅನ್ನೋದು ಗೊತ್ತಾಗ್ತಾ ಇದೆ. ಅದರಲ್ಲಿ ಒಬ್ಬರು ಯೋಗಿ ಆದಿತ್ಯನಾಥ್ ಆದ್ರೆ ಮತ್ತೊಬ್ಬರು annamalai. ಈಗ ಪಾಪ ಅದೇ ಅಲ್ಲಿ ಅಯ್ಯೋ ಸನಾತನ ಧರ್ಮವನ್ನೇ ಮುಚ್ಚಿ ಹಾಕ್ತೀವಿ, ಅದು ಇರಲೇಬಾರ್ದು, ಹಿಂದೂಗಳನ್ನ ಕಂಡ್ರೆ ಆಗಲ್ಲ ಅಂತಿದ್ದವರಿಗೆ ನಡುಕ ಅನ್ನೋದು ಶುರು ಆಗ್ತಾ ಇದೆ. ಇಲ್ಲಿ ತಮಿಳುನಾಡಿನ ಚುನಾವಣೆ ನಡೆಯೋದು, ಅದರ ತಯಾರಿಗಳು ಶುರುವಾಗೋದು ಚುನಾವಣೆಗೆ ಕೇವಲ ಮೂರು ತಿಂಗಳು ಇರುವಾಗ ಮಾತ್ರ. ಅಲ್ಲಿಯವರೆಗೆ ಹಿಂದೂಗಳನ್ನ, ಸನಾತನ ಧರ್ಮವನ್ನ ರೋಡು ರೋಡಲ್ಲಿ ಬಾಯಿಗೆ ಬಂದ ಹಾಗೆ ಬೊಗಳ್ತಾ ಇರುತ್ತವೆ ಅಲ್ಲಿನ ಒಂದಷ್ಟು ಹುಚ್ಚು ನಾಯಿಗಳು. ಅವುಗಳು ಯಾವುವು ಅನ್ನೋದನ್ನ ನಾನೇನು ಮತ್ತೆ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಅಂತಹ ಸಮಯದಲ್ಲಿ ಬೇರೆ ಧರ್ಮಗಳ ಓಲೈಕೆ ಕೂಡ ಮಾಡ್ತಾ ಇರ್ತಾರೆ. ಅದೇ ಇನ್ನು ಚುನಾವಣೆ ಮೂರು ತಿಂಗಳು ಇದ್ದಾಗ ಒಂದಷ್ಟು ಮನೆಗೆ ಟಿ ವಿ ಕೊಡ್ತೀನಿ, ಐರನ್ ಬಾಕ್ಸು ಕೊಡ್ತೀನಿ, ಮಕ್ಕಳಿಗೆ ಲ್ಯಾಪ್ಟಾಪು ಕೊಡ್ತೀನಿ, ಕುಕ್ಕರು ಕೊಡ್ತೀನಿ, ಯಾವುದು ಇಲ್ಲ ಅಂದರೆ ಕೊನೆಗೆ ನಿಮಗೆಲ್ಲ ಒಂದೊಂದು ನಿಕ್ಕರು ಕೂಡ ಕೊಡ್ತೀನಿ ಅಂತ ನಾವೆಲ್ಲರೂ ದ್ರಾವಿಡರು, ಹಾಗಾಗಿ ನಮಗೆ ಮಾತ್ರ ಮತವನ್ನು ಹಾಕಿ, ಬೇರೆ ಪಕ್ಷಗಳು ತಮಿಳುನಾಡಿಗೆ ಸಂಬಂಧಪಟ್ಟಿಲ್ಲ, ಆ ಪಕ್ಷಕ್ಕೆ ದ್ರಾವಿಡರ ಕಥೆಯೇ ಗೊತ್ತಿಲ್ಲ, ಅನ್ನೋ ಕಥೆಯನ್ನ ಹೇಳಿ ಅವರಿಗೆಲ್ಲ ಮತವನ್ನು ಹಾಕಬೇಡಿ ಅನ್ನೋದನ್ನ ಮಾತಾಡೋಕೆ ಶುರು ಮಾಡ್ತಾರೆ. ಆಗ ಅಲ್ಲಿ ಮತವನ್ನ ಕೇಳೋವಾಗ ನೀನು ಹಿಂದೂ ಆಗ್ಬೇಡ, ಸನಾತನ ಧರ್ಮವನ್ನು ಬಿಟ್ಟು ಬಿಡು, ನಮಗೆ ಹಿಂದೂಗಳ ಮತಗಳು ಬೇಡ ಅನ್ನೋದನ್ನ ಈ ಅಪ್ಪ ಮಕ್ಕಳು, ಅಂದ್ರೆ ಅಪ್ಪ ಕಳ್ಳ ಮಗ ಮಳ್ಳ, ಸಿ ಎಂ ಸ್ಟಾಲಿನ್ ಮತ್ತೆ D C M Udhayanidhi Stalin ಮಾತಾಡೋದೇ ಇಲ್ಲ. ಆದರೂ ಆಗ ಮಾತ್ರ ಜನರ ಕಾಲನ್ನ ಹಿಡಿತಾರೆ. ಇದು ಅಲ್ಲಿನ ರಾಜಕಾರಣದ ಭಾಗ. ಆದ್ರೆ ಈಗ ಹಿಂದೂ ಫೈರ್ ಬ್ರ್ಯಾಂಡ್ಗಳೇ ಅಖಾಡಕ್ಕೆ ಇಳೀತಾ ಇರೋದು, ಅದರಲ್ಲೂ ಒಂದು ವರ್ಷ ಮೊದಲೇ bjp ಚುನಾವಣೆಗೆ ತಯಾರಿಯನ್ನ ಮಾಡ್ತಾ ಇರೋದು ಬಹಳಷ್ಟು ಭಯವನ್ನ dmk ಪಕ್ಷಕ್ಕೆ ಹುಟ್ಟು ಹಾಕ್ತಾ ಇದೆ. ಸ್ಟಾಲಿನ್ ಈಗಾಗಲೇ ಒಂದಷ್ಟು ನಿದ್ರೆಯನ್ನ ಮಾಡೋದನ್ನು ಕೂಡ ಕಡಿಮೆ ಮಾಡಿದ್ದಾರಂತೆ. ಆದರೂ ಅಯ್ಯೋ ನಮಗೇನು ಗೊತ್ತಿಲ್ಲ ಅನ್ನೋ ಥರ ನಾಟಕವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಇವರನ್ನ ತಡೆಯೋದಾದ್ರೂ ಹೇಗೆ ಅನ್ನೋ ಚಿಂತೆ ಈಗ ಶುರುವಾಗಿದೆ. ಅಲ್ಲಿಗೆ ಎರಡ್ ಸಾವಿರದ ಇಪ್ಪತ್ತಾರರ ತಮಿಳುನಾಡಿನ ಚುನಾವಣೆಗೆ Yogi Adityanath ಸ್ಟಾರ್ ಕ್ಯಾಂಪೇನರ್ ಆಗಿ ಬರ್ತಾರೆ ಅನ್ನೋದು ಖಚಿತ ಆಗ್ತಾ ಇದೆ. ಅದರಲ್ಲೂ ಇವರ ಜೊತೆಗೆ ಮತ್ತೊಬ್ಬ nda ಇಂದ ಸ್ಟಾರ್ ಕ್ಯಾಂಪೇನರ್ ಆಗಿ ಬರೋದು ನೂರಕ್ಕೆ ನೂರು ಪರ್ಸೆಂಟ್ ಸೀಟುಗಳನ್ನು ಗೆದ್ದುಕೊಂಡಿರೋ, ನೂರು ಪರ್ಸೆಂಟ್ ಸ್ಟ್ರೈಕ್ ರೇಟ್ನಲ್ಲಿ ಎಲ್ಲವನ್ನ ಗೆಲ್ಲಿಸಿಕೊಡೋ ಆಂಧ್ರದ D C M Pawan Kalyan. ಈ ಮೂರು ಜನರು ತಮಿಳುನಾಡು ಚುನಾವಣಾ ಪ್ರಚಾರಕ್ಕೆ ನಿಂತುಕೊಂಡ್ರೆ ಹೇಗಿರುತ್ತೆ ಅನ್ನೋದನ್ನ ಯೋಚನೆಯನ್ನ ಮಾಡ್ರಿ. ಇದೆಲ್ಲವನ್ನ ಯೋಚನೆ ಮಾಡಿ narendra modi madurai ಕಾರ್ಯಕ್ರಮಕ್ಕೆ ಯೋಗಿ ಅವರನ್ನು ನೇಮಕ ಮಾಡಿದ್ದಾರೆ. ಚುನಾವಣೆಯ ವೇಳೆಗೆ ಮುರುಗನ್ ದೇವಸ್ಥಾನದ ಕೆಲಸಗಳು ಶುರುವಾಗುತ್ತವೆ. ಅಲ್ಲಿಗೆ ತಮಿಳುನಾಡಿನ ಜನರಿಗೆ ನೀವು ದ್ರಾವಿಡರು ನಿಜ, ಹಾಗಂತ ಹಿಂದೂಗಳು ಅನ್ನೋದನ್ನ ಮರಿಬೇಡಿ ಅನ್ನೋದನ್ನ ನೆನಪು ಮಾಡೋ ಯೋಜನೆಯನ್ನ narendra modi ಮಾಡ್ತಾ ಇದ್ದಾರೆ. ಗೆಳೆಯರೆ, ಇದು ತಮಿಳುನಾಡಿನ ಲೆಕ್ಕಾಚಾರಗಳು. ಆದರೆ ಇನ್ನು ನಮ್ಮ ದೇಶದ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾದ ಭಾರತದ ಜೇಮ್ಸ್ ಬಾಂಡ್ ajit doval ಮೊನ್ನೆ ಮೊನ್ನೆ devendra fadnavis ಅವರನ್ನ ಭೇಟಿ ಮಾಡಿದ್ರು. ಅಯ್ಯೋ, ಒಬ್ಬ ಮುಖ್ಯಮಂತ್ರಿಯನ್ನ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಯಾಕ್ರಿ ಭೇಟಿ ಮಾಡಿದ್ರು ಅನ್ನೋ ಯೋಚನೆ ಒಂದಷ್ಟು ಜನರಿಗೆ ಬರಬಹುದು. ಮುಖ್ಯಮಂತ್ರಿಗೂ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಿಗೂ ಏನ್ರಿ ಸಂಬಂಧ, ಅವರಿಬ್ಬರ ಮಧ್ಯೆ ಏನ್ರಿ ಮಾತುಕತೆ ಇರುತ್ತೆ ಅನ್ನೋದನ್ನ ಕೇಳಬಹುದು. ಈಗಾಗಲೇ ajit doval ಅವರಿಗೆ ಎಂಬತ್ತು ವರ್ಷ ಆಗೋಗಿದೆ. ಹಾಗಾಗಿ ಅವರಿಗೆ ನಿವೃತ್ತಿಯನ್ನ ತಗೊಂಡು ಆರಾಮಾಗಿರಿ ಅನ್ನೋದನ್ನ ಮೋದಿ ಹೇಳಿದ್ದಾರೆ. ಆದ್ರೆ ಇಷ್ಟು ವರ್ಷ ದೇಶಕ್ಕಾಗಿ ಜೇಮ್ಸ್ ಬಾಂಡ್ ತರ ಕಾರ್ಯವನ್ನು ನಿರ್ವಹಣೆ ಮಾಡಿದವರಿಗೆ ಒಂದಷ್ಟು ಮರ್ಯಾದೆಯನ್ನ ಕೊಡದೇ ಇರೋಕಾದ್ರೂ ಆಗುತ್ತಾ? ಇಲ್ವಲ್ಲ. ಹಾಗಾಗಿ ಅವರನ್ನ ರಾಜ್ಯಪಾಲರಾಗಿ ನೇಮಕವನ್ನ ಮಾಡೋ ನಿರ್ಧಾರವನ್ನ ಮೋದಿ ಮಾಡಿದ್ದಾರೆ. ಯಾವಾಗ ನಿರ್ಧಾರವನ್ನ ಮಾಡಿದ್ರೋ ajit doval ಅವರನ್ನ ಕೇಳ್ತಾರೆ, ನೀವು ಯಾವ ರಾಜ್ಯಕ್ಕೆ ರಾಜ್ಯಪಾಲರಾಗ್ತೀರಿ ಅಂತ. ಅಲ್ಲೂ ಕೂಡ ajit doval ಕೇಳಿದ್ದು ಪಶ್ಚಿಮ ಬಂಗಾಳಕ್ಕೆ ಆಗ್ತೀನಿ, ಆ ಪಶ್ಚಿಮ ಬಂಗಾಳವನ್ನ ಕೊಡಿ ಅಂತ. ಅಂದ್ರೆ ಅಲ್ಲಿಗೆ ರಾಜ್ಯಪಾಲರನ್ನಾಗಿ ಮಾಡಿ ಅಲ್ಲಿರೋ ವಲಸಿಗರನ್ನ ಮತ್ತೆ ಮತಾಂಧರನ್ನ ಮಟ್ಟ ಹಾಕ್ತೀನಿ ಅನ್ನೋದನ್ನ ಕೇಳಿಕೊಳ್ತಾರೆ. ಆದ್ರೆ ಈಗಾಗಲೇ ಅಲ್ಲಿಗೆ ರಾಜ್ಯಪಾಲರು ಇದ್ದಾರೆ, ಇದ್ದಕ್ಕಿದ್ದ ಹಾಗೆ ಅವರನ್ನ ಬದಲಾವಣೆ ಮಾಡಿದ್ರೆ ತಪ್ಪಾಗತ್ತೆ.
ದೇಶಕ್ಕೆ ಬಹಳಷ್ಟು ಸೇವೆಯನ್ನ ಮಾಡಿದ್ದೀರಾ, ಹಾಗಾಗಿ ಸ್ವಲ್ಪ ಆರಾಮಾಗಿ ಇರಿ ಅನ್ನೋದನ್ನು ಹೇಳಿ ಮಹಾರಾಷ್ಟ್ರದ ರಾಜ್ಯಪಾಲರನ್ನ ಬೇರೆ ಕಡೆಗೆ ಕಳುಹಿಸಿ ಆ ಮಹಾರಾಷ್ಟ್ರಕ್ಕೆ ನಿಮ್ಮನ್ನ ರಾಜ್ಯಪಾಲರನ್ನಾಗಿ ಮಾಡ್ತೀವಿ, ಅಲ್ಲಿ devendra fadnavis ಸಿ ಎಂ ಆಗಿದ್ದಾರೆ, ನೀವು ಅಲ್ಲಿ ಆರಾಮಾಗಿ ಇರಬಹುದು ಅನ್ನೋದನ್ನು ಮೋದಿ ಹೇಳಿದ್ದಾರೆ. ಅಲ್ಲಿಗೆ ಮುಂದೆ ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ajit doval ಬರ್ತಾರೆ. ಇದೇ ನಿಟ್ಟಿನಲ್ಲಿ ಅಲ್ಲಿ ಹೋಗಿ devendra fadnavis ಅವರನ್ನ ಭೇಟಿ ಮಾಡಿದ್ರು. ಅಲ್ಲಿಗೆ ಯೋಚನೆಯನ್ನ ಮಾಡ್ರಿ, ಇವರು ರಾಜ್ಯಪಾಲರಾಗಿ ಬಂದ್ರೆ ಈಗಾಗಲೇ ಒಂದಷ್ಟು ವಿವಾದಾತ್ಮಕ ತೀರ್ಪುಗಳನ್ನ ಬಾಂಬೆ ಹೈಕೋರ್ಟ್ ಕೊಟ್ಟಿದೆ, ಅದು ಏನಾಗತ್ತೆ? ಇನ್ನೊಂದಷ್ಟು ಮತಾಂಧರು ಅವರ ಪರವಾಗಿ ನಿಂತು ಮಾತಾಡ್ತಾ ಇದ್ದ ರಾಜಕಾರಣಿಗಳ ಪರಿಸ್ಥಿತಿ ಏನು ಅನ್ನೋದನ್ನ, ಅದೇನೇ ಆದರೂ ಯಾವ ವ್ಯಕ್ತಿಗೆ ಯಾವ ಗೌರವ ಕೊಡಬೇಕು ಅನ್ನೋದು narendra modi ಅವರಿಗೆ ಗೊತ್ತೇ ಇದೆ. ಅದನ್ನೇ ಈಗ ಮತ್ತೊಮ್ಮೆ ಮಾಡ್ತಾ ಇದ್ದಾರೆ. ಇದು ಗೆಳೆಯರೇ, ತಮಿಳುನಾಡಿಗೆ ಯೋಗಿ ಮತ್ತೆ ಮಹಾರಾಷ್ಟ್ರಕ್ಕೆ ದೋವಲ್ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.